Hi everyone, welcome back to my channel. ಹಿಂದಿನ ವಿಡಿಯೋದಲ್ಲಿ ನಾಮಪದಗಳ ಬಗ್ಗೆ ಇರುವಂತಹ ಮೂರು ವಿಧಗಳನ್ನ ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ನಾಮಪದಗಳಲ್ಲಿ ಮುಂದೆ ಇರುವಂತಹ ವಿಧಗಳಾದ ನಾಲ್ಕನೆಯದು ಸಂಖ್ಯೆಯ ವಾಚಕ ಬಗ್ಗೆ ತಿಳ್ಕೊಳ್ಳೋಣ. ಸಂಖ್ಯೆಯ ವಾಚಕ ಅಂದರೆ ಸಂಖ್ಯೆಯಿಂದ ಕೂಡಿದ ಶಬ್ದಗಳೆಲ್ಲವೂ ಸಂಖ್ಯೆಯ ವಾಚಕಗಳಾಗಿರ್ತವೆ. ಮೂರನೇ ವಿಧವಾದ ಸಂಖ್ಯಾವಾಚಕ ಮತ್ತು ನಾಲ್ಕನೇ ವಿಧವಾದ ಸಂಖ್ಯೆಯ ವಾಚಕ ಎರಡನ್ನೂ ಕೂಡ ಇಲ್ಲಿ ಕೊಟ್ಟಿದ್ದೀನಿ. ಒಂದು ಒಬ್ಬಳು, ಎರಡು ಇಬ್ಬರು ಎರಡನೆಯ ಇಮ್ಮಡಿ, ಮೂರು ಮೂವರು ಮೂರನೆಯ ಮೂರರಿಂದ, ನಾಲ್ಕು ನಾಲ್ವರು ನಾಲ್ಕನೆಯ ನಾಲ್ವರಿಂದ, ಐದು ಐವರು ಪಂಚಾಮೃತ. ಸೊ ಇಲ್ಲಿ ಸಂಖ್ಯೆಯ ವಾಚಕ ಅಂದರೆ ಸಂಖ್ಯೆ ಜೊತೆ ಯಾವುದಾದ್ರೂ ಬೇರೆ ಪದಗಳು ಅಕ್ಷರಗಳು ಸೇರ್ಕೊಂಡಿರ್ತವೆ. ಹೀಗೆ ಸಂಖ್ಯೆಯಿಂದ ಕೂಡಿರುವ ವಸ್ತುಗಳನ್ನು ಹೇಳುವ ಪದಗಳು ಸಂಖ್ಯೆಯ ವಾಚಕಗಳಾಗಿವೆ. ಎರಡನೆಯ, ನಾಲ್ಕನೆಯ, ಹತ್ತನೆಯ ಇತ್ಯಾದಿ. ಇವುಗಳನ್ನು ಇತ್ತೀಚೆಗೆ ಎರಡನೇ, ನಾಲ್ಕನೇ, ಹತ್ತನೇ ಎಂದು ಸಹ ಬಳಸುತ್ತಿದ್ದಾರೆ. ಮುಂದಿನ ವಿಧ ಐದನೇದು ಭಾವನಾಮ. ಈ ಭಾವನಾಮ ಅಂದ್ರೇನು ನೋಡೋಣ. ವಸ್ತು ಮತ್ತು ಕ್ರಿಯೆಗಳ ಭಾವವನ್ನು ತಿಳಿಸುವ ಸೂಚಿಸುವ ಪದಗಳೇ ಭಾವನಾಮಗಳು. ಓಹೋ, ಅಯ್ಯೋ, ಅಬ್ಬಬ್ಬ. ಬಿಳಿದರ ಭಾವ ಬಿಳುಪು, ಹಿರಿದರ ಭಾವ ಹಿರಿಮೆ, ಆಡುವುದರ ಭಾವ ಆಟ, ಮಾಡುವುದರ ಭಾವ ಮಾಟ. ಈ ರೀತಿ ಉದಾಹರಣೆಗಳಿದ್ದಾವೆ. ನೆಕ್ಸ್ಟ್ ಒನ್ನು ಆರನೇದು ಪರಿಮಾಣ ವಾಚಕ. ಈ ಪರಿಮಾಣ ವಾಚಕ ಅಂದರೆ ವಸ್ತುಗಳ ಸಾಮಾನ್ಯ ಅಳತೆ, ಪ್ರಮಾಣ, ಗಾತ್ರ ಹೇಳುವ ಶಬ್ದಗಳನ್ನು ಪರಿಮಾಣ ವಾಚಕಗಳು ಎನ್ನುವರು. ಉದಾಹರಣೆಗೆ ಅಷ್ಟು, ಇಷ್ಟು, ಹಲವು, ಕೆಲವು. ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅನ್ನೋದ್ರಲ್ಲಿ ಎಷ್ಟು ಅನ್ನೋದು ಪರಿಮಾಣವಾಚಕ. ಎಷ್ಟು ಜನ ಇದ್ದಾರೆ ಕೌಂಟ್ ಮಾಡೋದು. ಅಷ್ಟು ದೊಡ್ಡ ಮರವನ್ನು ಏಕೆ ಕಡಿದರು? ನೆಕ್ಸ್ಟ್ ಒನ್ನು ಏಳನೇದು ಪ್ರಕಾರವಾಚಕಗಳು. ಪ್ರಕಾರವಾಚಕಗಳು ಎಂದರೇನು ನೋಡೋಣ. ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳನ್ನೆಲ್ಲ ಪ್ರಕಾರವಾಚಕಗಳು ಎನ್ನುವರು. ಉದಾಹರಣೆಗೆ ಎಂಥ, ಎಂತಹ, ಇಂಥ, ಇಂಥವಳು, ಅಂತಹವನು ಇತ್ಯಾದಿ. ನೆಕ್ಸ್ಟ್ ಒನ್ ಎಂಟನೇದು ದಿಗ್ವಾಚಕ. ಈ ದಿಗ್ವಾಚಕ ಅಂದರೆ ದಿಕ್ಕುಗಳನ್ನು ಸೂಚಿಸುವ ಪದಗಳೇ ದಿಗ್ವಾಚಕಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ದಿಕ್ಕುಗಳು ನಿಮಗೆಲ್ಲ ಗೊತ್ತೇ ಇರುತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಇನ್ನು ಮೂಡಣ, ಪಡುವಣ, ತೆಂಕಣ, ಬಡಗಣ ಇದು ಕೂಡ ದಿಕ್ಕುಗಳಿಗಿರುವ ಇನ್ನೊಂದು ಹೆಸರು. ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Please subscribe. Thank you for watching.